Good evening friends. ಇನ್ನು ಉಳಿದ antonyms ಬಗ್ಗೆ ನೋಡ್ಕೊಳ್ಳೋಣ. ಕನ್ನಡದಲ್ಲಿ ಅವುಗಳಿಗೆ ವಿರುದ್ಧ ಪದಗಳು ಅಂತ ಹೇಳಬೇಕು. ಉಳಿದ antonyms ಬಗ್ಗೆ ನೋಡೋಣ, ತಿಳ್ಕೊಳ್ಳೋಣ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ವರ್ಡು ಗ್ಲೂಮಿ ಅಂದರೆ ದುಃಖವಾದ ಅಥವಾ ಕತ್ತಲಾದ ಅಂತ ಆಗುತ್ತೆ. ಯಾವುದೇ ಒಂದು ವಿಷಯ ನಿಮಗೆ ದುಃಖ ಕೊಟ್ಟಿದ್ರೆ ಅವಾಗ ಹೇಳ್ಬೇಕು, ದುಃಖವಾದ ಅಂತ ಹೇಳಬೇಕು. ಅಂದರೆ ಅದಕ್ಕೆ ಗ್ಲೂಮಿ ಮ್ಯಾಟರ್ ಅನ್ಬೇಕು. ಗ್ಲೂಮಿ ಶಬ್ದದ ವಿರುದ್ಧ ಪದ ಚೇರ್ಫುಲ್ ಅಂದರೆ ಹರ್ಷ ಹರ್ಷಚಿತ್ತವಾದ ಅಥವಾ ಸಂತೋಷವಾದ ಅಂತ ಹೇಳ್ಬೋದು. ನಂತರ ಗಾಡ್ ಅಂದರೆ ದೇವರು. ನಮ್ಮನ್ನು ಸಂರಕ್ಷಣೆ ಮಾಡ್ತಾ ಇರೋದು ದೇವರು ಅಂದರೆ ಗಾಡು. ಗಾಡ್ನ ವಿರುದ್ಧ ಪದ ಡಮೋನ್ ಅಂದರೆ ರಾಕ್ಷಸ ಅಥವಾ ಭೂತ ಅಂತ ಹೇಳೋಕ್ಕಾಗುತ್ತೆ. ಈಗಿನ ಕಾಲದಲ್ಲಿ ಡಮೋನು ಸಿಗೋದು ಚಾನ್ಸು ತುಂಬ ತುಂಬ ಕಡಿಮೆ ಇವೆ. Next word is good. Good ಅಂದರೆ ಕನ್ನಡದಲ್ಲಿ ಒಳ್ಳೆಯದು ಅಥವಾ ಒಳ್ಳೆಯ ಅಂತ ಅರ್ಥ ಬರುತ್ತೆ. ಅದರ ವಿರುದ್ಧ ಪದ ಬ್ಯಾಡ್. ಬ್ಯಾಡ್ ಅಂದರೆ ಕೆಟ್ಟದು ಅಥವಾ ಕೆಟ್ಟ ಅಂತ ಅನ್ಬೋದು. ನಂತರ ಗ್ರೇಸ್ಫುಲ್ ಅಂದರೆ ಕನ್ನಡದಲ್ಲಿ ಸುಂದರವಾದ ಅಥವಾ ಗಾಂಭೀರ್ಯವುಳ್ಳ ಅಂತ, ಗಾಂಭೀರ್ಯವುಳ್ಳ ಅಂತ ಆಗುತ್ತೆ. ರಾಜ ಮಹಾರಾಜರು ಗ್ರೇಸ್ಫುಲ್ ಆಗಿರ್ತಾರೆ. ಹಾಗೆ ನಮ್ಮ ಸಿ ಎಮ್ಮು, ಪಿ ಎಮ್ಮು ಮತ್ತು ಮಿನಿಸ್ಟರ್ಸು ಗ್ರೇಸ್ಫುಲ್ ಆಗಿರ್ತಾರೆ. ಅಂದರೆ ಅವರು ಗಾಂಭೀರ್ಯವನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಗ್ರೇಸ್ಫುಲ್ನ ವಿರುದ್ಧ ಪದ ಅಥವಾ ಅಪೋಸಿಟ್ ವರ್ಡ್ is ಅನ್ಗ್ರೇಸ್ಫುಲ್ ಅಂದರೆ ಗಾಂಭೀರ್ಯವಿಲ್ಲ ಅಂತ ಹೇಳ್ಬೋದು. ನಂತರ ಗ್ರ್ಯಾಟಿಟ್ಯೂಡ್. ಗ್ರ್ಯಾಟಿಟ್ಯೂಡ್ ಅಂದರೆ ಕೃತಜ್ಞತೆ. ಅಂದರೆ ನಾವು ಯಾರಿಗಾದರೂ ಸಹಾಯ ಕೇಳಿದ್ರೆ, ಅವರು ಸಹಾಯ ಮಾಡಿದರೆ ನಾವು ಹೇಳಬೇಕು ಗ್ರ್ಯಾಟಿಟ್ಯೂಡ್ ಅನ್ಬೇಕು. ಗ್ರ್ಯಾಟಿಟ್ಯೂಡ್ ಅಂದರೆ ಕೃತಜ್ಞತೆ ಹೇಳಬೇಕು. ಗ್ರ್ಯಾಟಿಟ್ಯೂಡ್ನ ವಿರುದ್ಧ ಪದ ಇನ್ಗ್ರ್ಯಾಟಿಟ್ಯೂಡ್ ಅಂದರೆ ಕೃತಜ್ಞತೆ. ಕೃತಜ್ಞತೆ ಅಂದರೆ ನಾವು ಸಹಾಯ ಮಾಡಿದ್ರು ಕೂಡ ಮತ್ತೆ ಸಹಾಯ ಮಾಡದೇ ಇದ್ದರೆ, ಮತ್ತು ಅವರು ನಮಗೆ ಸಹಾಯ ಮಾಡದೇ ಇದ್ದರೆ ಅವ್ರಿಗೆ ಹೇಳಬೇಕು ಇನ್ಗ್ರ್ಯಾಟಿಟ್ಯೂಡ್ ಅನ್ಬೇಕು. ಸಹಾಯ ಮಾಡಿದವ್ರಿಗೆ ಕೃತಜ್ಞತೆ ಅನ್ಬೇಕು. ಸಹಾಯ ಮಾಡದೇ ಇರೋರಿಗೆ ಇನ್ಗ್ರ್ಯಾಟಿಟ್ಯೂಡ್ ಅನ್ಬೇಕು. ಅದು ಕೂಡ ನಮ್ಮಿಂದ ಸಹಾಯ ತಗೊಂಡು ನಮಗೆ ಸಹಾಯ ಮಾಡದೇ ಇದ್ದರೆ ಅವರಿಗೆ ಹೇಳಬೇಕು ಇನ್ಗ್ರ್ಯಾಟಿಟ್ಯೂಡ್ ಅನ್ಬೇಕು. ನಂತರ ಗ್ರೀಫ್ ಅಂದರೆ ದುಃಖ. ಗ್ರೀಫ್ನ opposite word is joy. Joy ಅಂದರೆ ಸಂತೋಷ ಅಥವಾ ಆನಂದ ಆಗುತ್ತೆ. Next word is group. Group ಅಂದರೆ ಗುಂಪು. ಗ್ರೂಪ್ನ ಅಪೋಸಿಟ್ ವರ್ಡು is single ಅಂದರೆ ಏಕೈಕ ಅಥವಾ ಒಬ್ಬನೇ ಅಥವಾ ಒಬ್ಬಳೇ ಅಥವಾ ಏಕಮಾತ್ರ ಅಂತ ಹೇಳೋಕ್ಕೆ ಇಂಗ್ಲೀಷಲ್ಲಿ ಸಿಂಗಲ್ ಅನ್ಬೇಕು. ಜೊತೆಗೆ ಮದುವೆ ಆಗದೇ ಇರೋರಿಗೆ ಹೇಳಬೇಕು ಸಿಂಗಲ್ ಅನ್ಬೇಕು. ನಂತರ ಹ್ಯಾಂಡ್ಸಮ್ ಅಂದರೆ ಸುಂದರ ಅಥವಾ ಸುಂದರಿ. ಇದರ ಅಪೋಸಿಟ್ ವರ್ಡ್ is ugly ಅಂದರೆ ಕುರೂಪ ಅಥವಾ ಕುರೂಪಿ ಅಂತ ಆಗುತ್ತೆ. I mean the opposite word of handsome is ugly. ನಂತರ ಹ್ಯಾಪಿ ಅಂದರೆ ಸಂತೋಷ. ಇದರ ವಿರುದ್ಧ ಪದ ಅನ್ಹ್ಯಾಪಿ ಅಂದರೆ ದುಃಖ. ಅಂದರೆ ನಾವು ಏನಾದರೂ ಸಾಧನೆ ಮಾಡಿದಾಗ ಹ್ಯಾಪಿ ಆಗ್ತೀವಿ. ಹಾಗೆಯೇ ನಾವು ಏನಾದರೂ ಸಾಧನೆ ಮಾಡಲಿಕ್ಕೆ ಆಗದೇ ಇದ್ದರೆ ಆಗ ನಾವು ಅನ್ಹ್ಯಾಪಿ ಆಗ್ತೀವಿ. ನಂತರದ ವರ್ಡು ಇದು ಹೇಟ್. ಹೇಟ್ ಅಂದರೆ ದ್ವೇಷ.
Opposite of hate is love. Love ಅಂದರೆ ಪ್ರೀತಿ. ಅಂದರೆ ಎನಿಮೀಸ್ಗೆ ಅಥವಾ ಶತ್ರುಗಳಿಗೆ ನಾವು ಹೇಟ್ ಮಾಡಬೇಕು, ಆದರೆ ನಮ್ಮ ಸಂಬಂಧಿಕರಿಗೆ ಲವ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ನಂತರ ಹೆಲ್ದಿ. ಹೆಲ್ದಿ ಅಂದರೆ ಆರೋಗ್ಯ. ಹೆಲ್ದಿ ಅಂದರೆ ಆರೋಗ್ಯ. ಇದರ ವಿರುದ್ಧ ಪದ ಅನ್ಹೆಲ್ದಿ ಅಂದರೆ ಅನಾರೋಗ್ಯ. ಅನ್ಹೆಲ್ದಿ ಅಂದರೆ ಪೇಷಂಟ್ ಆಗಿರೋದು. ಯಾವುದೇ ರೋಗದಿಂದ ಬಳಲುತ್ತಿದ್ದರೆ ನಾವು ಹೇಳ್ಬೇಕು ಅನ್ಹೆಲ್ದಿ ಅಂತ ಹೇಳ್ಬೇಕಾಗುತ್ತೆ. ನಂತರ ಹಾನೆಸ್ಟ್. ಹಾನೆಸ್ಟ್ ಅಂದರೆ ಪ್ರಾಮಾಣಿಕ. ಇದರ ವಿರುದ್ಧ ಪದ ಡಿಸ್ಹಾನೆಸ್ಟ್ ಅಂದರೆ ಅಪ್ರಾಮಾಣಿಕ. ಯಾವುದೇ ಕೆಲಸ ಮಾಡಿದರೂ ಹಾನೆಸ್ಟ್ ಆಗಿರಬೇಕು. ನೀವು ಅಪ್ರಾಮಾಣಿಕರಾಗಿದ್ದರೆ ನಿಮಗೆ ಶಿಕ್ಷೆ ಕೊಡ್ತಾರೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿ ಇರುವ ಹೊಸ ಹೊಸ antonyms ಬಗ್ಗೆ ತಿಳ್ಕೊಳ್ಳೋಣ, ಅಂದರೆ ವಿರುದ್ಧಾರ್ಥಕ ಶಬ್ದಗಳನ್ನು ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.